ಓಕೆ, ಒಂದು ಮಾತು ಹೇಳ್ತಾ ಇದ್ರೆ, ವ್ಯಾಪಾರ ಅಂತ ಬಂದಾಗ ನಾನು ರಾಕ್ಷಸ ಅಂತೆಲ್ಲ ಹೇಳ್ತಾ ಇದ್ದೆ. ಅಂದರೆ ನಿರೀಕ್ಷೆ ಮಟ್ಟ ಯಾಕೆ ಈ ಥರದ್ದೆಲ್ಲ ಮಾತುಗಳು ಅಂತ?
ಸರ್, ಇವಾಗ ನೀವೇ ಯೋಚನೆ ಮಾಡಿ, ಹಗಲು ರಾತ್ರಿ ಕಷ್ಟಪಟ್ಟು ಎಲ್ಲ ಮಾಡಿ ನನ್ನ ಮನೆ ದುಡ್ಡು ತೊಗೊಂಬಂದು ನಾನು ಹಾಕ್ಬಿಟ್ಟು ಯಾರೋ ಒಬ್ಬ ಕಳ್ತನ ಮಾಡ್ತಾನೆ. ನೀವು ದಿನದಲ್ಲಿ ಮೂರರಿಂದ ನಾಲ್ಕು ಥಿಯೇಟ್ರ್ ಕಳ್ತನ ಸಿಗಾಕೊಂಡು ಬೀಳ್ತದೆ. ನಾನು ಹೇಳ್ದೆ, ಆ ಥಿಯೇಟ್ರ್ ಜಾಗನೇ ಬಂದು ಹದಿನೈದು ಇಪ್ಪತ್ತು ಕೋಟಿ ಇರ್ತದೆ. ಐವತ್ತು ನೂರು ರೂಪಾಯಿ ಕದಿಯಂಥ ಪ್ರಮೇಯ ಏನಿದೆ? ಅಡಿಕೆ ಕದ್ರು ಕಳ್ಳನೆ, ಆನೆ ಕದ್ರು ಕಳ್ಳನೆ. ಇವಾಗ ನೀವು ಯೋಚನೆ ಮಾಡಿ, ನಾವು ವರ್ಷಾನುಗಟ್ಟಲೆ ಬಂಡವಾಳ ಹಾಕ್ಕೊಂಬಂದು ಸಿನಿಮಾ ಮಾಡ್ತೀವಿ. ಯಾರೋ ಕೆಲವೊಬ್ಬರು, ಎಲ್ಲ ಥಿಯೇಟ್ರವರು ಅಂತ ಹೇಳಲ್ಲ, ಕೆಲವೊಬ್ಬ ಥಿಯೇಟ್ರವರು ಆಡಿಯನ್ಸ್ಗಳು ಟಿಕೆಟ್ ಕೊಡಲ್ಲ. ಅವಾಗೇನು ಅವ್ರ ಹತ್ರ ಏನು ಅಣ್ಣಪ್ಪ ಅನ್ಕೊಂಡು ಕಾಲಿಡಿಬೇಕು ಅವ್ರನ್ನ? ನಾನು ಖಾರ ತಿಂತೀನಿ ಸರ್, ನಾನು ಈ ಸಮಾಜದಲ್ಲಿ ಬದುಕಬೇಕಾದ್ರೆ ಎಲ್ಲದನ್ನು ಎದುರಿಸ್ಬಿಟ್ಟೆ ನಾನು ಬಂದಿರೋದು. ನಾನು ಹೇಳೋದಿಷ್ಟ, ನನಗೆ ಮೋಸ ಮಾಡೋನಿಗೆ ಕಾನೂನು ರೀತಿಯಲ್ಲಿ ಯಾವ ರೀತಿ ಬುದ್ಧಿ ಕಲಿಸ್ಬೇಕು ಆ ರೀತಿ ಬುದ್ಧಿ ಕಲಿಸಿ ನಾಳೆ ದಿವಸ ಇನ್ನೊಂದು ಸಿನಿಮಾಕ್ಕೆ ಯಾಮಾರಿಸ್ಬಾರ್ದು ಅಂದರೆ ನಾನು ಇದೇ ರೀತಿ ಇರಬೇಕು ಸರ್. ನಾನು ಸಂಪಾದನೆ ಮಾಡ್ತಾ ಇರೋದು ನನ್ನ ಕ್ರಷರ್ ಬಿಸ್ನೆಸ್ಸಲ್ಲಿ, ನನ್ನ ಕ್ರಷರ್ ಬಿಸ್ನೆಸ್ಸಲ್ಲಿ ನಾನು ಹಿಂಗೆ ಇರಬೇಕು. ನಾನು ಅಣ್ಣ ಅಪ್ಪ ಅನ್ಕೊಂಡೋದ್ರೆ ಆಗಲ್ಲ. ನಾನು ಹೇಳೋದಿಷ್ಟೇ, ನಿನ್ನ ದುಡ್ಡ ತೊಗೋಬರು, ನನ್ನ ದುಡ್ಡ ನಾನು ತೊಗೊತೀನಿ, ಬರಲಿಲ್ವಾ ಕಿತ್ಕೋತೀನಿ, ಸಿಂಪಲ್. ನಾನು ಹೇಳ್ತಾ ಇರೋದು ಧರ್ಮವಾಗಿ ಕೊಡಿ ಅಂತಲ್ಲ ರೀ, ನನ್ನ ದುಡ್ಡು ನನಗೆ ಕೊಡ್ರಿ. ಕೂಲಿ ಮಾಡಿದ್ದೀನ ನಾನು, ನಾನು ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿ ಎರಡು ಮೂರು ವರ್ಷ ನಾನು ಸಾಕೊಂಡು ಕೂತಿದ್ದೀನಿ ಎಲ್ಲರನ್ನೂ. ನೀನು ಯಾವುದೋ ಮೂರು ದಿವಸ ಥಿಯೇಟ್ರು ರಿಲೀಸ್ ಆಗು, ಮೂರು ದಿವಸ ಬಂದು ಸಿನಿಮಾ ತೊಗೊಂಡೋಗಿ ನೀನು ಯಾರ್ಯಾರಿಗೂ ಅತ್ತೆ ಆಸ್ತಿನ ಹಳೆಯದನ ಮಾಡ್ದ ಅಂತಾರಲ್ಲ, ಅವ್ನು ನನ್ನ ಕೇಳಿದ್ರೆ ಹೇಳ್ತಾನೆ ಅವನು, ಅಲ್ಲ ಸರ್ ನನ್ನ ಫ್ಯಾನ್ಸ್ಗಳು ಬಂದು ಸಿನಿಮಾ ನೋಡ್ತಾರೆ ಅಂತಾನೆ. ಅಂದರೆ ನಮ್ಮ ಫಾಲೋವರ್ಸ್ ಸರ್ ಅವರೆಲ್ಲ ನನಗೋಸ್ಕರ ಬಂದು ಸಿನಿಮಾ ನೋಡ್ತಾರೆ. ಆಯ್ತಪ್ಪ ನೀನು ಟಿಕೆಟ್ ಹರಿಸ್ಬಿಟ್ಟು ನೀನು ಸಿನಿಮಾ ನೋಡ ಅಂದರೆ ಥಿಯೇಟ್ರ್ ನಂದು ಸರ್ ಅಂತಾನೆ. ಅಂದರೆ ಅರ್ಥ ಮಾಡ್ಕೊಳ್ಳಿ, ಏನು ಅವನ ಹತ್ರ ಅಣ್ಣ ಅಪ್ಪ ಅಂತ ಅನ್ಬೇಕಾ? ಯಾಕೆ ಸರ್ ಅನ್ಬೇಕು? ಕಷ್ಟಪಟ್ಟು ದುಡಿಯಲ್ವ ನಾವು? ಸ್ವಾಭಿಮಾನ ಇಲ್ವಾ ನಮಗೆ? ಟ್ಯಾಕ್ಸ್ ಕಟ್ತೀನಿ ನಾನು, ಎಲ್ಲರಿಗೂ ದುಡ್ಡು ಕೈ ತುಂಬ ದುಡ್ಡು ಕೊಟ್ಟು ಸಿನಿಮಾ ಮಾಡಿದ್ದೀನಿ. ನನಗೆ ಗೌರವ ಕೊಡದೇ ಇದ್ರೆ ಗೌರವ ತೊಗೊಳ್ಳೋದು ಹೆಂಗೆ ಅಂತ ನನಗೆ ಗೊತ್ತಿದೆ. ನನ್ನ ನನ್ನ ರೀತಿನೇ ಅದು. ನಾನು ಇಷ್ಟ ಇಲ್ಲ ಅಂದರೆ ನಾನು ಸಿನಿಮಾ ಹಾಕೋದೇ ಬೇಡ ಅಲ್ಲಿ. ನಾನು ಹೇಳ್ಬಿಡ್ತೀನಿ, ಎಷ್ಟೋ ಸೆಂಟ್ರಿಗೆ ನಾನು ಸಿನಿಮಾನೇ ಕೊಟ್ಟಿಲ್ಲ. ಯಾರು ಶೇರ್ ಅಮೌಂಟ್ಗಳು ಕೊಡೋವಂಥ ಥಿಯೇಟ್ರ್ಗಳಿಗೆ ನಾನು ಸಿನಿಮಾ ಕೊಡಲ್ಲ. ಆಮೇಲೆ ಎಫ್ ಎಚ್ ಅಂತ ಕರೀತಾರೆ, ಫಿಕ್ಸ್ ಟೈರ್ ಅಂತ, ಎಮ್ ಜಿ ಫಿಕ್ಸ್ ಟೈರು ಅಂಥವ್ರಿಗೆಲ್ಲ ನಾನು ಸಿನಿಮಾನೇ ಕೊಡಲ್ಲ, ಹಾಕೂ ಇಲ್ಲ. ನಾನು ಹೇಳ್ದೆ ನೋಡಪ್ಪ, ಜನ ಸಿನಿಮಾ ಚೆನ್ನಾಗಿದೆ ಅಂದರೆ ಎಲ್ಲಿ ಬೇಕಾದ್ರೂ ಬಂದು ನೋಡ್ತಾರೆ, ನಿನ್ನ ಥಿಯೇಟ್ರಿಗೆ ಹಾಕಿ ನಾನು ಬದುಕುವಂಥದ್ದಿಲ್ಲ. ಇಲ್ಲಿ ನಾವು ನೀವು ಇಬ್ಬರು ಒಟ್ಟಿಗಿದ್ರೆ ಇಂಡಸ್ಟ್ರಿ ನಡೀತದೆ. ನಾನೊಂದು ದಿಕ್ಕು ನೀನೊಂದು ದಿಕ್ಕಾದರೆ ಇಂಡಸ್ಟ್ರಿ ನಡೆಯಲ್ಲಪ್ಪ. ಸೊ ಅರ್ಥ ಮಾಡ್ಕೊಳ್ಳಿ ಅಂದರೆ ಅರ್ಥ ಮಾಡ್ಕೊಳ್ಳದೆ ಇರೋರು ಕಳ್ತನ ಮಾಡೋರ್ಗೆ ಏನು ಗೌರವ ಕೊಡ್ತೀರಾ ನೀವು? ಕಳ್ತನ ಕಳ್ಳನಿಗೆ ನೀವು ಗೌರವ ಕೊಡ್ತೀರಾ? ಫ್ರಾಡ್ಗಳಿಗೆ ಗೌರವ ಕೊಡ್ತೀರಾ? ಮತ್ತು ನಿಮ್ಮ ಮನೆಗೆ ಬಂದು ನಿಮ್ಮ ಮನೆ ವಸ್ತು ಎತ್ಕೊಂಡೋದನ್ನು ನೀವು ಗೌರವ ಕೊಡ್ತೀರಾ ನೀವು? ನನ್ನ ಮನೆ ವಸ್ತು ಎತ್ಕೊಂಡೋದ್ಮೇಲೆ ನಾನು ಹೆಂಗೆ ಗೌರವ ಕೊಡಲಿ? ಹಂಗೆ ತಾನೇ ನಾನು ಇರಬೇಕು. ಸಿಂಪಲ್
ಇದು ಈ ಚಿತ್ರಕ್ಕೊಂದೇ ಸಮಸ್ಯೆನ ಅಥವಾ ಹಿಂದಿನ ಚಿತ್ರಗಳು ಆಗಿತ್ತ ಉಮಾಪತಿಯವರು?
ಸರ್. ಹೆಬ್ಬುಲಿಗಾಗಿದೆ, ರಾಬರ್ಟ್ಗಾಗಿದೆ, ಮದಗಜಾಗಿದೆ ಸರ್. ಎಷ್ಟೋ ಸಲ ನೀವು ಮೊನ್ನೆ ಸಿನಿಮಾಗಳು ತೊಗೊಳ್ಳಿ, ರಾಕ್ಲೈನ್ ಸರ್ ಹೇಳ್ತಾ ಇದ್ರು, ಏ ನನ್ನ ಸಿನಿಮಾಗಳಿಗೂ ಹಿಂಗೆ ಕಾಟ ಕೊಟ್ಟವ್ರಪ್ಪ, ಏನಪ್ಪ ಮಾಡಲಿ ನಾನು ಅಂದರೆ ಎಲ್ಲ ಸಿನಿಮಾಗೂ ಇದೆ ಅಭ್ಯಾಸ. ಆರ್ ಪಿ ಅಂತ ನಾವು ಇಡ್ತೀವಲ್ಲ, ನಾವೇ ಅವ್ನಿಗೆ ಬಾಟ ಕೊಡ್ತೀವಿ, ಅವ್ನು ಆರ್ ಪಿನಲ್ಲಿ ಸೆಟ್ ಆಗಿರ್ತಾನೆ. ನೂರು ಇವಾಗ ನೀವೇ ಯೋಚನೆ ಮಾಡಿ, ಒಂದು ಐದು ಆರು ಸೀಟ್ ಯಾಮರ್ಸಿದ್ರೆ ಓಕೆ, ಅದು ಇಪ್ಪತ್ತು ಇಪ್ಪತ್ತೈದು ಸೀಟ್ ಯಾಮರಿಸ್ತಾರೆ. ಆಮೇಲೆ ಅವ್ರ ಯೋಗ್ಯತೆಗಳಿಗೆ ನಾನು ಹೇಳೋದು, ಒಂದು ಸಿನಿಮಾ ಮಾಡಿದ್ರೆ ಅವ್ರ ಕಷ್ಟ ಏನೋ ಒಂದು ಗೊತ್ತಾಗ್ತದೆ. ನಾನು ಇದೇ ದುಡ್ಡು ರಿಯಲ್ ಎಸ್ಟೇಟಲ್ಲ ನಾನು ಬಿಸ್ನೆಸ್ಸಲ್ಲಿ ಹಾಕಿದ್ರೆ ನಾನು ಕೋಟ್ಯಾಂತರ ರೂಪಾಯಿ ದುಡಿತೀನಿ ಸರ್, ನಾನಿಲ್ಲಿ ಯಾಕೆ ಮೂರು ವರ್ಷ ಕೂತ್ಕೊಳ್ಳಿ?
ಯಾಕೆ ಮೂರು ವರ್ಷ ಕೂತ್ಕೊಳ್ಳಿ ನಾನು? ನನ್ನ ಯಾರೋ ಏನು ಇನ್ವಿಟೇಷನ್ ಕ ಕೊಟ್ಟು ಕರೆದಿಲ್ಲ ನೀನು ಬಂದು ಸಿನಿಮಾ ಮಾಡು ಅಂತ. ನಾನಿಲ್ಲಿ ಬದುಕಬೇಕು ಅಂತ ಬಂದಿದ್ದೀನಿ. ಬದುಕಬೇಕು ಅಂತ ಬಂದಾಗ ಸರ್ವೈವಲ್ ಪ್ರಶ್ನೆ ಬಂದಾಗ ನೀವೇನು ಮಾಡ್ತೀರಾ? ನೀವು ಯೋಚನೆ ಮಾಡಿ. ಇಲ್ಲಿ ನೂರು ನೂರೈವತ್ತು ರೂಪಾಯಿ ಟಿಕೆಟ್ ಇಟ್ಟು ನಮಗೆ ನೂರು ರೂಪಾಯಿ ಲೆಕ್ಕ ಕೊಡ್ತಾರೆ. ಸಾಲದಿದ್ದಕ್ಕೆ ಥಿಯೇಟ್ರ್ ಕಳ್ತನ ಅಂದರೆ ಸೀಟ್ಸ್ ಕಳ್ತನ ಮಾಡಿ ಅಲ್ಲಿ ಒಂದು ಐವತ್ತು ಜನ ಇದ್ದರೆ ನಲವತ್ತು ಜನ ಲೆಕ್ಕ ಕೊಡ್ತಾರೆ. ಪ್ರತಿ ಶೋಗೆ ಹಿಂಗೆ ಕಳ್ತನ ಮಾಡ್ಕೊಂಡು ಹೋದರೆ ನಾವು ಹೆಂಗೆ ಬದುಕೋದು? ನಮಗೂ ಒಂದು ಜೀವನ ಇರ್ತದೆ, ನಮಗೂ ಕುಟುಂಬಗಳಿದ್ದಾವೆ. ಸಾಲ ಸೋಲ ಮಾಡಿ ಏನಾದ್ರು ನಾವು ತೊಗೊಂಬಂದ್ರೆ ನಮ್ಮ ಪರಿಸ್ಥಿತಿಯನ್ನು ನೀವು ಯೋಚನೆ ಮಾಡಿ. ಸೊ ಇವೆಲ್ಲ ಪದ್ಧತಿ ಚೇಂಜ್ ಆಗಬೇಕು, ಮೈಂಡ್ಸೆಟ್ ಚೇಂಜ್ ಆಗಬೇಕು. ಇವತ್ತೆಲ್ಲ ಕೋಟ್ಯಾಂತರ ರೂಪಾಯಿ ಸಿನಿಮಾಗಳು ಮಾಡೋಕ್ಕೆ ಶುರು ಮಾಡಿದ್ದೀವಿ. ಒಂದು ಒಳ್ಳೆ ಪ್ರೊಜೆಕ್ಟರ್ಗಳು ಹಾಕಬೇಕು, ಸೌಂಡ್ ಸಿಸ್ಟಮ್ ಹಾಕಬೇಕು, ಟಾಯ್ಲೆಟ್ಸ್ಗಳು ಚೆನ್ನಾಗಿ.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.